ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ದೀಪದ ಆರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಈ ದೀಪದ ಆರಾಧನೆನ ನೀವು ನಾಳೆ ದಿನ ಮಾಡಬೇಕು ಅಂತಂದರೆ, ಖಂಡಿತವಾಗ್ಲೂ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ನಮ್ಮ ಪತಿಯ ಆರೋಗ್ಯ ಆಯಸ್ಸು ಚೆನ್ನಾಗಿರಬೇಕು, ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರಬೇಕು, ಮತ್ತು ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಅಂದುಕೊಂಡಂತೆ ಸುಖವಾಗಿ ಸಂತೋಷವಾಗಿ ಇರಬೇಕು, ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಅವರ ಜ್ಞಾನ ಅಭಿವೃದ್ಧಿ ಆಗಬೇಕು, ಅವರಿಗೆ ಆಯಸ್ಸು ಸಿಗಬೇಕು, ನಮ್ಮ ಮನೆಯಲ್ಲಿರೋಂಥ ಗಂಡು ಮಕ್ಕಳಿಗೆ ಬೇಗ ಮದುವೆ ಆಗಬೇಕು, ಹೆಣ್ಮಕ್ಳಿಗೆ ಬೇಗ ಮದುವೆ ಆಗಬೇಕು, ಅಥವಾ ಒಳ್ಳೆಯ ಸಂತಾನ ಪ್ರಾಪ್ತಿ ಆಗಬೇಕು, ಅಥವಾ ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗಬೇಕು ಅಂತ ಅಂದರೆ ಹಂಗೆ ಮನೆಯಲ್ಲಿ ಯಾವಾಗಲೂ ಸುಖ ಸಂತೋಷ ಅನ್ನೋದು ನೆಮ್ಮದಿಯಾಗಿ ಇರಬೇಕು ಅಂತ ಬಯಸೋ ಅಂಥವ್ರು, ಗುರುಬಲ ಚೆನ್ನಾಗಿರಬೇಕು, ಮನೆ ಕಟ್ಟಿಸ್ಬೇಕು, ಅಥವಾ ಒಂದು ಒಳ್ಳೆ ಕಾರ್ ತೊಗೊಬೇಕು, ಅಥವಾ ಒಂದು ಬಿಸ್ನೆಸ್ ಮಾಡಬೇಕು, ಅಥವಾ ಒಂದು ವ್ಯಾಪಾರ ಮಾಡಬೇಕು, ಒಂದು ಅಭಿವೃದ್ಧಿ ಮಾಡಬೇಕು, ಎಲ್ಲ ಮಾಡಬೇಕು ಅನ್ನೋ ಅಭಿವೃದ್ಧಿ ಇರೋರು, ಎಲ್ಲ ಆಗಬೇಕು ಅಂತ ಬಯಸ್ತಾ ಇರೋವಂಥವ್ರು, ನಮ್ಮ ಮನೆಗೆ ಸಾಕ್ಷಾತ್ ಗುರುಗಳ ಸಮೇತ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕು ಅಂದರೆ ಖಂಡಿತವಾಗ್ಲೂ ನೀವು ನಾನು ಹೇಳುವಂಥ ದೀಪದ ಆರಾಧನೆನ ಖಂಡಿತವಾಗ್ಲೂ ಮಾಡಿ. ಅದು ಏನಪ್ಪ ಅಂತ ಅಂದರೆ, ಖಂಡಿತವಾಗ್ಲೂ ನಿಮ್ಮ ಮನೆಯ ಸುತ್ತಮುತ್ತ ಇರೋವಂತಹ ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಪಂಚದ್ರವ್ಯಗಳಿಂದ, ಅಂದರೆ ಪಂಚಗಮ್ಯ ಅಂತಲೂ ಕೂಡ ಕರೀತಾರೆ, ಇಲ್ಲ ಪಂಚದ್ರವ್ಯ ದೀಪ ಅಂತ ಕೂಡ ಕರೀತಾರೆ. ಅದನ್ನು ನೀವು ತಗೊಂಬಂದು ಒಂದು ಐದು ದೀಪಗಳನ್ನ ನೀವು ನಾಳೆ ದಿನ ಖಂಡಿತವಾಗ್ಲೂ ತಗೊಳ್ಳಿ. ನಾಳೆ ನಾಡಿದ್ದು ಮತ್ತು ಆಚೆ ನಾಡಿದ್ದು ಅಂದರೆ ಮೂರು ದಿನಗಳಲ್ಲಿ ನೀವು ವಿಶೇಷವಾಗಿ ರಾಯರ ಮಠಗಳಿಗೆ ಹೋಗಿ ಖಂಡಿತವಾಗ್ಲೂ ನೀವು ಪಂಚಗವ್ಯಗಳಿಂದ ಮಾಡಿರುವಂಥ ದೀಪದ ಸಮೇತ ನೀವು ದೀಪನ ಹಚ್ಚಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಎಂಥದ್ದೇ ಕಷ್ಟ ಕಡು ಕಷ್ಟಗಳಿರಲಿ, ಮಾರಣಾಂತಿಕ ಕಾಯಿಲೆಗಳಿರಲಿ, ಅಥವಾ ನಿಮ್ಮ ಜೀವನದಲ್ಲಿ ನಾವು ಸೋತೋಗಿದ್ದೀವಿ, ನಾವು ಏನು ಮಾಡಿದ್ರು ಸಕ್ಸಸ್ ಅನ್ನೋದು ಬರ್ತಾ ಇಲ್ಲ, ನಮ್ಮ ಮನೇಲಿ ಮದುವೆ ಕಾರ್ಯಗಳು ಆಗ್ತಾ ಇಲ್ಲ, ಎಲ್ಲ ನಿಂತೋಗ್ಬಿಟ್ಟಿದೆ ಅಂತ ಆತಂಕಕ್ಕೆ ಒಳಗಾಗಿರೋವಂಥವ್ರು, ಬೇಜಾರಲ್ಲಿರೋ ಅಂಥವ್ರು, ಸಂಕಟದಲ್ಲಿರೋ ಅಂಥವ್ರು, ನೋವಲ್ಲಿ ಇರೋ ಅಂಥವ್ರು ಖಂಡಿತವಾಗ್ಲೂ ನಾಳೆ ಇಲ್ಲ ನಾಳೆ ನಾಡಿದ್ದು ರಾಯರನ್ನ ಪ್ರಾರ್ಥನೆ ಮಾಡಿ. ಯಾಕಂದರೆ ನೀವು ಎಷ್ಟು ಎಷ್ಟು ರಾಯರನ್ನು ನೀವು ಪ್ರೀತಿಯಿಂದ ನಾಳೆ ದಿನ ಕೇಳ್ಕೊತೀರೋ ಆ ನೋವುಗಳನ್ನೆಲ್ಲ ಗುರುರಾಯರು ಖಂಡಿತವಾಗ್ಲೂ ದೂರ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ರಾಯರ ಮಠಗಳಲ್ಲಿ ಈ ದೀಪಗಳು ಸಿಗೋದಿಲ್ಲ. ಕೆಲವೊಂದು ಮಠಗಳಲ್ಲಿ ಮಾತ್ರ ದೀಪ ಹಚ್ಚೋ ಪದ್ಧತಿಗಳಿರುತ್ತೆ, ಕೆಲವೊಂದು ಮಠಗಳಲ್ಲಿ ದೀಪ ಹಚ್ಚೋ ಪದ್ಧತಿಗಳಿರಲ್ಲ. ಸರ್ವೇ ಸಾಮಾನ್ಯವಾಗಿ ನೀವು ನಿಮ್ಮ ಕಷ್ಟನ ಕಳ್ಕೊಬೇಕು ಅಂದರೆ ಎಲ್ಲಿ ದೀಪದ ಪದ್ಧತಿಗಳಿರುತ್ತೋ ಅಲ್ಲಿ ಹೋಗಿ ನೀವು ತುಪ್ಪದ ದೀಪನ ಖಂಡಿತವಾಗ್ಲೂ ಹಚ್ಚಿ. ಅಂದರೆ ಈ ಪಂಚಗವ್ಯ ದೀಪ ಬಂದು ಸಗಣಿ ಮತ್ತು ಗಂಜಲ, ಹಾಲು, ಮೊಸರು, ತುಪ್ಪ ಎಲ್ಲ ಸೇರಿಸಿ ಮಾಡಿರುವಂಥ ದೀಪಗಳು. ಇದಕ್ಕೆ ನೀವು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೀವು ನಿಮ್ಮ ಮಠದ ಅಂದರೆ ನಿಮ್ಮ ಸುತ್ತಮುತ್ತ ಇರೋಂಥ ಮಠದಲ್ಲಿ ನೀವು ದೀಪ ಹಚ್ಬೋದು. ಅಕಸ್ಮಾತು ಮಠದ ಒಳಗಡೆ ನಿಮಗೆ ಅಲೋ ಮಾಡಲಿಲ್ಲ ಅಂದರೆ ಮಠದ ಆಚೆ ಕೂಡ ನೀವು ಹಚ್ಬೋದು. ಅಕಸ್ಮಾತು ನಿಮಗೆ ಮಠಗಳಲ್ಲಿ ಅಲೋ ಮಾಡಲಿಲ್ಲ ಅಂದರೆ ನೀವು ಆ ದೀಪಗಳನ್ನ ಮನೆಗೆ ತಂದು ಅದು ಐದು ಬತ್ತಿ ಐದು ದೀಪಗಳನ್ನ ನೀವು ತಗೊಂಡಿದ್ದೆ ಆದರೆ ಆ ಐದು ದೀಪಗಳಿಗೆ ಮನೆಯಲ್ಲಿ ನೀವು ಶುದ್ಧವಾದ ಹಸುವಿನ ತುಪ್ಪನ ಹಾಕ್ಬಿಟ್ಟು ನೀವು ನಿಮ್ಮ ಮನೆಯಲ್ಲಿರುವಂಥ ರಾಯರ ವಿಗ್ರಹದ ಮುಂದೆ ಅಥವಾ ನಿಮ್ಮ ಮನೆಯಲ್ಲಿರುವಂಥ ರಾಯರ ಫೋಟೋ ಮುಂದೆ ನೀವು ಈ ಪಂಚಗವ್ಯ ದೀಪನ ಹಚ್ಚಿ ನಿಮ್ಮ ಇಷ್ಟಾರ್ಥಗಳನ್ನ ನೀವು ನಾಳೆ ದಿನ ಬೇಡ್ಕೊಳ್ಳೋದ್ರಿಂದ ನಿಮ್ಮ ಎಂಥ ಕಡು ಕಷ್ಟಗಳಿದ್ರೂ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನೀವು ಈ ವರ್ಷ ಈ ರಾಯರ ಆರಾಧನೆಯಲ್ಲಿ ಬರುವಂಥ ಈ ಮೂರು ದಿನ ನೀವು ಈ ಪದ್ಧತಿನ ಬೇಕಾದ್ರೆ ಮೂರೂ ದಿನನೂ ನೀವು ಐದೈದು ದೀಪನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹಚ್ಚಿ, ಇಲ್ಲ ಅಂದರೆ ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಾದ್ರೂ ನೀವು ಐದು ದೀಪಗಳನ್ನ ನೀವು ಹಚ್ಚೋದ್ರಿಂದ ಮೂರು ದಿನಗಳು ಹಚ್ಚುತ್ತೀನಿ ಅಂದರು ನೀವು ಹಚ್ಚಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳನ್ನ ನೀವು ರಾಯರ ಮುಂದೆ ಕೇಳ್ಕೊಂಡಿದ್ದೆ ಆದರೆ ಮುಂದಿನ ವರ್ಷ ನೀವೇ ಅಂತೀರ, ಶ್ವೇತಾ ನಾವು ಹೋದ ವರ್ಷ ನಾವು ಈ ದೀಪದ ಪದ್ಧತಿ ಆರಾಧನೆ ನಾವು ರಾಯರಿಗೆ ಮಾಡಿದ್ದು, ಇದರಿಂದ ನಮಗೆ ಎಷ್ಟೋ ಒಳ್ಳೆಯದಾಗಿದೆ, ನಮಗೆ ನೂರಕ್ಕೆ ಅಟ್ಲೀಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ಒಳ್ಳೆಯದಾಗಿದೆ ಅಂತ ನೀವೇ ಕಮೆಂಟ್ಸಲ್ಲಿ ತಿಳಿಸ್ತೀರಾ. ಯಾಕಂದರೆ ನೀವು ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಇದರಿಂದ ನಮಗೆ ಎಷ್ಟು ಒಳ್ಳೆಯದಾಗಿದೆ ಅಂತ. ನೀವು ಮಣ್ಣಿನ ದೀಪ ಹಚ್ಚೋದು ಅದು ಬೇರೆ, ಇದು ದೀಪ ಮಾಮೂಲಿ ದೀಪದ ಥರನೇ ಇರುತ್ತೆ. ಅಂದರೆ ಪಂಚ ದ್ರವ್ಯಗಳಿಂದ ಮಾಡಿರೋಂಥ ದೀಪ ಆಗಿದ್ರೂ ಅದು ಕರ್ಗೋಗುತ್ತೆ, ಅಂದರೆ ಸುಟ್ಟೋಗುತ್ತೆ, ದೀಪದ ಸಮೇತನೇ ಅದು ಉರಿದೋಗುತ್ತೆ. ಈ ರೀತಿ ನೀವು ತುಪ್ಪದ ಬತ್ತಿಗಳನ್ನ ಹಾಕಿ, ಅಂದರೆ ನೀವು ಹೂ ಬತ್ತಿ ಹಾಕಿ ದೀಪನಾದರೂ ಹಚ್ಚಿ, ಇಲ್ಲ ಮಾಮೂಲಿ ಬತ್ತಿ ಹಾಕಿ ದೀಪನಾದರೂ ಹಚ್ಚಿ. ಆದರೆ ಬರೀ ದೀಪನೇ ನೀವು ಯಾವತ್ತೂ ಇಡಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿರೋವಂಥ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಕಟ್ಟ ದೀಪ ಹಚ್ಚುತ್ತೀನಿ ಅನ್ನುವಾಗ ನೀವೇನು ಮಾಡಬೇಕು, ಅಡಿಕೆ ಪಟ್ಟೆಯ ಎಲೆ ಎಲ್ಲಾದರೂ ಸಿಗುತ್ತಾ ನೋಡಿ, ಆ ಅಡಿಕೆ ಪಟ್ಟೆಯ ಎಲೆಯ ಒಳಗಡೆ ಆ ದೀಪನ ಇಟ್ಟು ನೀವು ರಾಯರ ಮಠದಲ್ಲಿ ದೀಪನ ಹಚ್ಚುವಾಗ ಆ ಅಡಿಕೆ ಪಟ್ಟೆ.
ಎಲೆಯ ಒಳಗಡೆ ಸ್ವಲ್ಪ ಅಕ್ಕಿನಾದರೂ ಹಾಕೊಳ್ಳಿ ಬೇಕು ಅಂದರೆ. ಇಲ್ಲ ಅಂದರೆ ಕಡಲೆಬೇಳೆ ಇರುತ್ತೆ, ಕಡಲೆಬೇಳೆನ ನೀವು ಒಂದು ಅಕ್ಕಿಯ ಎಲೆಯ ಪ್ಲೇಟ್ ಮೇಲೆ ಅದು ಕಡಲೆಬೇಳೆನ ಹಾಕಿ ಆ ಕಡಲೆಬೇಳೆ ಮೇಲೆ ನೀವು ದೀಪನ ಹಚ್ಚಿ ಬರೋದ್ರಿಂದ ಗುರುರಾಯರ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಅಕಸ್ಮಾತ್ ಕಡಲೆಬೇಳೆ ಆಗಲ್ಲ, ಸಿಕ್ಕಿಲ್ಲ ಅನ್ನೋರು ನೀವೇನು ಮಾಡ್ಬೋದು ಅಂದರೆ ಅಕ್ಕಿನ ಹಾಕಿ ಹಚ್ಬೋದು. ಇಲ್ಲ ನಮಗೆ ಅದು ಕಷ್ಟ ಆಗುತ್ತೆ ಅಂದರೆ ನೀವು ಎರಡು ಬೆಲ್ಲದ ದೀಪದ ಅಚ್ಚನ್ನ ತಗೊಂಡು ಅದ್ರ ಮೇಲೆ ಕೂಡ ನೀವು ಈ ಅಥವಾ ಐದು ಪ ಬೆಲ್ಲದ ದೀಪನ ತಗೊಂಡು, ಅಂದರೆ ಬೆಲ್ಲದ ಅಚ್ಚನ್ನು ತಗೊಂಡು ಆ ದೀಪಗಳನ್ನ ನೀವು ಅದ್ರ ಮೇಲೆ ಇಟ್ಟು ತದನಂತರ ನೀವು ದೀಪ ಹಚ್ಚಿ ಅದನ್ನು ನೀವು ಮಠದ ಹೊರ ಭಾಗದಲ್ಲಿ ಎಲ್ಲಾದರೂ ಜಾಗ ಇದ್ದರೆ ಅಲ್ಲಿ ನೀವು ಇಟ್ಟು ಬರ್ಬೋದು. ಇಲ್ಲ ಮಠಗಳಲ್ಲಿ ಅಲೋ ಮಾಡ್ತಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ಹಚ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಶ್ರೇಷ್ಠವಾದ ದೀಪ. ನೀವಿಂಥ ದೀಪನ ಹಚ್ಚೋಂಥ ಪ್ರಯತ್ನ ಪಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಆಗೋ ಬದಲಾವಣೆ ನೀವೇ ಹೇಳ್ತೀರಾ. ಯಾಕಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ನೆಲೆಸಿರೋ ಅಂಥ ಪಂಚಗವ್ಯ ದೀಪ. ಯಾಕಂದರೆ ಅದರಲ್ಲಿ ಸಗಣಿಯಿಂದ ಮಾಡಿರೋ ಅಂಥದ್ರಲ್ಲಿ ನಾವು ದೀಪನ ಹಚ್ಚಿದಾಗ ಗುರುರಾಯರಿಗೆ ಲಕ್ಷ್ಮೀ ಮತ್ತು ವಿಷ್ಣು ಸಮೇತ ನಿಮಗೆ ಅನುಗ್ರಹ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ, ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಕೆಲವೊಂದು ಪದ್ಧತಿಗಳನ್ನ ಕೆಲವೊಬ್ಬರು ಗೊತ್ತಿದ್ದು ಹೇಳ್ಕೊಡ್ತಾರೆ, ಕೆಲವೊಬ್ಬರು ಗೊತ್ತಿದ್ದು ಹೇಳ್ಕೊಡೋದಿಲ್ಲ. ಯಾಕಂದರೆ ಅವರವರ ಮನಸ್ಥಿತಿಗಳು. ಯಾಕಂದರೆ ನೋಡಿ, ನಾವು ಬೇರೆಯವ್ರ ಥರ ಎಲ್ಲನೂ ನಾವು ವಿಡಿಯೋದಲ್ಲಿ ಮಾಡಿ ತೋರ್ಸೋಕ್ಕಾಗಲ್ಲ. ಯಾಕೆಂದರೆ ಕೆಲವೊಂದು ಮನೆ ಮನೆಯ ಪರಿಸ್ಥಿತಿಗಳು ಬೇರೆ ಬೇರೆ ಥರನೇ ಇರುತ್ತೆ. ಕೆಲವರಿಗೆ ಮನೆಯ ತುಂಬ ಚೆನ್ನಾಗಿ ದೊಡ್ಡ ಮನೆಗಳಿರುತ್ತೆ, ದೊಡ್ಡ ಅಲಂಕಾರ ಮಾಡ್ತಾರೆ, ಅದನ್ನೆಲ್ಲ ಮಾಡಿ ತೋರಿಸಿ ಅವರು ಅದನ್ನು ಬಿಂಬ ಅಂದರೆ ಅವರು ತೋರಿಸ್ತಾರೆ. ಆದರೆ ಕೆಲವೊಂದು ಮನೆಗಳಲ್ಲಿ ವಿಚಾರಗಳು ಗೊತ್ತಿರುತ್ತೆ, ಆದರೆ ಕೆಲವೊಂದು ತೋರಿಸ್ತು ಅದನ್ನು ಹೇಳೋಕ್ಕೆ ಅಥವಾ ಮಾಡಿ ತೋರ್ಸೋಕ್ಕೆ ಸಮಯ ಇಲ್ದಲೇ ಇರ್ಬೋದು ಅಥವಾ ಅವಕಾಶ ಇಲ್ದಲೇ ಇರ್ಬೋದು. ಆದರೆ ಯಾವುದೋ ಒಂದು ರೀತಿಯಲ್ಲಿ ನಮಗೆ ವಿಷಯ ಅಂತ ತಿಳಿದಾಗ ನಾವು ಅದನ್ನು ಮಾಡ್ಕೊಳ್ಳೋ ಅಂಥ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಇದನ್ನು ನೀವು ಈ ದೀಪನ ನೀವು ನಾಳೆ ದಿನ ರಾಯರ ಮಠಗಳಲ್ಲಿ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮಗೆ ರಾಯರ ಸಂಪೂರ್ಣ ಅನುಗ್ರಹ, ಅದರಲ್ಲೂ ಲಕ್ಷ್ಮೀ ಅನುಗ್ರಹ ಮತ್ತು ವಿಷ್ಣುವಿನ ಅನುಗ್ರಹ ಸಂಪೂರ್ಣವಾಗಿ ನಮಗೆ ದೊರಕುತ್ತೆ. ಅದರಲ್ಲೂ ನಮಗೆ ಯಾವ ಒಂದು ವಿಷಯಕ್ಕೆ ನಾವು ಸಂಕಲ್ಪ ಪೂರ್ವಕವಾಗಿ ಅಂದರೆ ತೆಂಗಿನಕಾಯಿ ಸಂಕಲ್ಪ ಪೂಜೆ ಮಾಡಿಸಿದ ನಂತರ ನಾವು ಈ ದೀಪದ ಆರಾಧನೆನ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಸುತ್ತಮುತ್ತ ರಾಯರ ಮಠಗಳಿಲ್ಲ ಅಂದಾಗ, ಅಲೋ ಮಾಡ್ತಿಲ್ಲ ಅಂದಾಗ ನೀವು ಮನೆಯಲ್ಲಿ ಬಂದು ಇದನ್ನು ನೀವು ಪಂಚಗವ್ಯ ದೀಪನ ಐದು ದೀಪನ ನೀವು ಮನೆಯಲ್ಲಿ ಹಚ್ಚೋ ಅಂಥ ಅಭ್ಯಾಸನ ರೂಢಿಸ್ಕೊಳ್ಳಿ ನಾಳೆ. ಯಾಕಂದರೆ ನೀವು ಅದನ್ನು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಹೋಗುತ್ತೆ, ನಮ್ಮ ಮನಸ್ಸಿನಲ್ಲಿರೋಂಥ ನಕಾರಾತ್ಮಕತೆ ಹೋಗುತ್ತೆ, ನಮ್ಮ ಆಗ ಆಜುಬಾಜಿನಲ್ಲಿರುವಂಥ ಶತ್ರುಗಳ ಕಾಟಗಳಿದ್ದರೆ ಹೋಗುತ್ತೆ, ಅಪಮೃತ್ಯು ದೋಷಗಳಿದ್ದರೆ ಹೋಗುತ್ತೆ, ಕಂಕಣ ದೋಷಗಳಿದ್ದರೆ ಹೋಗುತ್ತೆ, ಗುರು ದೋಷಗಳಿದ್ದರೆ ಹೋಗುತ್ತೆ, ಕುಜ ದೋಷಗಳಿದ್ದರೆ ಹೋಗುತ್ತೆ, ಪಿತೃದೋಷಗಳಿದ್ದರೆ ಹೋಗುತ್ತೆ, ಗ್ರಹ ಬಾಧೆಗಳಿದ್ದರೆ ಹೋಗುತ್ತೆ. ನಾವು ಪಾಪಕರ್ಮಗಳನ್ನೇನಾದರೂ ಮಾಡಿದರೆ ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದಾದ್ರೂ ಪ್ರಾಣಿಗೆ ನಾವು ಹಿಂಸೆ ಕೊಟ್ಟಿದ್ದರೆ, ಅಥವಾ ವಯಸ್ಸಾದವರಿಗೆ ವೃದ್ಧರಿಗೆ ನಾವು ಮಾನಸಿಕ ಹಿಂಸೆ ಕೊಟ್ಟಿದ್ದರೆ, ಅಥವಾ ಹೋದ ಜನ್ಮದಲ್ಲಿ ನಾವು ಯಾರಿಗಾದ್ರೂ ಮೋಸ ಮಾಡಿದರೆ, ಅನ್ಯಾಯ ಮಾಡಿದರೆ, ಅಥವಾ ಪ್ರಾಣಿ ಪಕ್ಷಿಗಳಿಗೆ ನಾವು ಅವರು ತಿನ್ನೋಂಥ ಆಹಾರಗಳನ್ನ ನಾವು ಕಿತ್ಕೊಂಡು ತಿಂದಿದ್ರೆ, ಅಥವಾ ತಂದೆ ತಾಯಿಗಳನ್ನ ನಾವು ದೂರ ಮಾಡಿದರೆ, ಅಕ್ಕ ತಂಗಿಯರನ್ನ ದೂರ ಮಾಡಿದರೆ, ಗುರು ಶಿಷ್ಯರನ್ನ ದೂರ ಮಾಡಿದರೆ, ಸ್ನೇಹಿತರನ್ನ ದೂರ ಮಾಡಿದರೆ, ಅಥವಾ ನಮಗೇ ಗೊತ್ತಿಲ್ಲದಂಗೆ ನಾವು ಮಾಡಿದಂಥ ಕರ್ಮಗಳು ನಮ್ಮನ್ನು ಬೆನ್ನಿಂದೆ ಕಾಡ್ತಾ ಇದ್ದು ಶಾಪವಾಗಿ ನಮಗೆ ಪರಿಣಮಿಸಿದರೆ, ಆ ಶಾಪಗಳೆಲ್ಲ ಹೋಗಬೇಕು ಅಂದರೆ ನಾಳೆ ಖಂಡಿತವಾಗ್ಲೂ ರಾಯರ ಆರಾಧನೆ ನಡೀತಾ ಇರುತ್ತೆ. ಆ ಆರಾಧನೆ ಸಮಯದಲ್ಲಿ ನೀವು ಪಂಚದ್ರವ್ಯ ದೀಪಗಳು ಅಥವಾ ಪಂಚಗಮ್ಯ ದಿಂದ ತಯಾರಿಸಿದಂಥ ದೀಪನ ನಿಮಗೇನು ಕಷ್ಟ ಅನಿಸೋಲ್ಲ. ನಿಮ್ಮ ಸುತ್ತಮುತ್ತ ಅರಿಶಿಣ, ಕುಂಕುಮ, ಬಳೆ, ಬಂಗಾರ ಅಂಥ ವಸ್ತುಗಳನ್ನ ಮಾರ್ತಾ ಇರ್ತಾರಲ್ಲ, ಅಂಥ ಅಂಗಡಿಗೆ ಹೋಗಿ ಕೇಳಿ, ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಹತ್ತು ರೂಪಾಯಿ ಕೊಟ್ಟರೆ ಸಾಕು, ನಿಮಗೆ ಒಂದು ಐದು ದೀಪ ಸಿಗ್ಬೋದು. ಇಲ್ಲ ಅಂದರೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಐದು ದೀಪ ಸಿಗುತ್ತೆ ನಿಮಗೆ. ತುಪ್ಪ ನಿಮಗೆ ಜಾಸ್ತಿ ತೊಗೊಳಕ್ಕಾಗಲಿಲ್ಲ ಅಂದರೂ ಹತ್ತತ್ತು ರೂಪಾಯಿ ಪ್ಯಾಕೆಟಲ್ಲಿ ತೊಗೊಂಡ್ರು, ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಡ್ರು ನಿಮಗೆ ಮೂರು ದೀಪ, ಎರಡೂವರೆ ದೀಪಕ್ಕೆ ಆಗತ್ತೆ ಅಂದ್ಕೊಳ್ಳೋಣ. ಇನ್ನು ಹತ್ತು ರೂಪಾಯಿ ಕೊಟ್ಟು ಒಂದು ದೀಪ ತುಪ್ಪದ ಬತ್ತಿ ತೊಗೊಂಡ್ರೆ ಅಥವಾ ಪ್ಯಾಕೆಟ್ ತೊಗೊಂಡ್ರೆ ಅದು ಎರಡೂವರೆ ದೀಪಕ್ಕೆ ಆಗ್ಬೋದು. ಅಥವಾ ಎರಡು ಪ್ಯಾಕೆಟ್ ತೊಗೊಂಡ್ರೆ ನೀವು ಐದು ದೀಪನ ನೀವು ಖಂಡಿತವಾಗ್ಲೂ ಉರಿಸ್ಬೋದು. ನಾಳೆ ದಿನ ನೀವು ಒಂದು ಐವತ್ತು ರೂಪಾಯಿನ ನೀವು ರಾಯರಿಗೆ ಅಂತ ಖರ್ಚು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ರಾಯರು ನಿಮಗೆ, ನೀವು ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ರಾಯರು ನಿಮಗೆ ಐನೂರು ರೂಪಾಯಿ ಆಗೋಷ್ಟು ನಿಮಗೆ ಯಾವುದೋ ಒಂದು ರೂಪದಲ್ಲಿ ಹಣನ ನಿಮಗೆ ಸಂದಾಯ ಮಾಡ್ತಾರೆ. ಅಂದರೆ ನಾವು ಕಷ್ಟಪಟ್ಟು ಮಾಡಿದಂಥ ಕೆಲಸಕ್ಕೆ ಖಂಡಿತವಾಗ್ಲೂ ಪ್ರತಿಫಲನ ನಮ್ಮ ಗುರುರಾಯರು ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಇದನ್ನು ಎಲ್ಲ ಕಡೆ ರಾಯರಿಗೆ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಕೆಲವೊಬ್ಬರು ಇದನ್ನೆಲ್ಲ ನಾವು ಮಾಡಲ್ಲ ಅಂತ ಅಂತಾರೆ. ಅಂದರೆ ಪದ್ಧತಿಗಳು ಮಠಗಳಲ್ಲಿ ಪದ್ಧತಿಗಳಲ್ಲಿ ಆಚರಣೆಗಳಿಲ್ದಲೇ ಇರ್ಬೋದು. ಆದರೆ ಇದನ್ನು ನನಗೆ ಒಬ್ಬ ಗುರುಗಳು ಹೇಳ್ಕೊಟ್ಟಿದ್ರು, ನಾನು ಇದನ್ನು ಮಾಡಿದ್ದು, ಇದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನನಗೆ ಒಳ್ಳೆಯದಾಗಿರೋದು ನನ್ನ ವೀವರ್ಸ್ಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ರಾಯರ ಅನುಗ್ರಹ ಎಲ್ಲರಿಗೂ ಸಿಗಬೇಕು, ಎಲ್ಲರ ಕಾರುಣ್ಯ, ಗುರುರಾಯರ ಕಾರುಣ್ಯ ಪ್ರತಿಯೊಬ್ಬರ ಮನೆಗೂ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾನು ನನಗೆ ಗೊತ್ತಿರೋಂಥ ಪುಟ್ಟ ಪುಟ್ಟ ವಿಚಾರಗಳನ್ನ ನಾನು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಒಂದು ವಿಷಯ ಹೇಳ್ತೀನಿ. ಒಂದೇ ವಿಷಯ ನೂರಾರು ಜನಕ್ಕೆ ನೂರಾರು ರೀತಿಯಲ್ಲಿ ಗೊತ್ತಿರುತ್ತೆ. ಅವರಿಗೆ ಗೊತ್ತಿರೋಂಥ ವಿಚಾರದ ರೀತಿಗಳೇ ನಮ್ಮಂತೆಯೇ ಇರ್ಬೋದು. ಆದರೆ ಅವರು ಅವರ ವಿಚಾರಗಳು ನಾವು ತಿಳ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಮಗೆ ಗೊತ್ತಿರೋ ವಿಚಾರನ ನಾವು ಹೇಗೆ ತಿಳಿಸ್ತೀವಿ ಅನ್ನೋದು ಮುಖ್ಯ. ಎಲ್ಲರೂ ಒಂದೇ ಥರನೇ ಹೇಳ್ಬೋದು, ಆದರೆ ಹೇಳಿದ ರೀತಿ ನೀತಿಲಿ ನಮಗೆ ಯಾವುದು ಒಳ್ಳೆಯದು ಅನಿಸುತ್ತೋ ಅದನ್ನು ನಾವು ತಗೊಂಡು ಮಾಡಬೇಕಾಗುತ್ತೆ. ಯಾಕಂದರೆ ಇದರಿಂದ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ ಅದು ಸಗಣಿ ಅಂದರೆ ನಿಮಗೆ ಗೊತ್ತು, ಕಾ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರೋಂಥ ಜಾಗದಿಂದ ಬರುವಂತಹ ಸಗಣಿ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಕ್ಕೋಟಿ ದೇವತೆಗಳು ವಾಸಿಸುವಂಥ ಹಸುವಿನ ಸಗಣಿಯಿಂದ ಮಾಡಿರುವಂಥ ಆ ದೀಪನ ನೀವು ನಾಳೆ ದಿನ ನಿಮ್ಮ ಮನೆಗಳಲ್ಲಿ ಆರಾಧನೆ, ರಾಯರ ಆರಾಧನೆಗಳಲ್ಲಿ ನೀವು ಉಪಯೋಗಿಸಿಕೊಂಡು ಪೂಜೆನ ನೀವು ಮಾಡೋದ್ರಿಂದ ಅಥವಾ ದೀಪನ ಅದಕ್ಕೆ ತುಪ್ಪದ ನ ರಾಯರಿಗೆ ಯಾವ ದೀಪ ಹಚ್ಚಿದ್ರೂ ತುಂಬ ಖುಷಿಯಾಗೋದಿಲ್ಲ. ಆದರೆ ರಾಯರಿಗೆ ತುಪ್ಪದ ಹಸುವಿನ ಶುದ್ಧವಾದ ಹಸುವಿನ ತುಪ್ಪದಿಂದ ನೀವು ಪಂಚಗವ್ಯ ದೀಪನ ಹಚ್ಚಿದ್ದೆ ಆದರೆ ರಾಯರಿಗೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನೀವು ಮಕ್ಕಳಿಗೆ ನಾಳೆ ಸಿಹಿನ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಪುಟ್ ಪುಟಾಣಿ ಮಕ್ಕಳು, ಅನಾಥ ಮಕ್ಕಳಿರ್ತಾರೆ, ಭಿಕ್ಷೆ ಎತ್ತುವಂಥ ಮಕ್ಕಳಿರ್ತಾರೆ, ಅಂಥವ್ರಿಗೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ಮಾಡಿದಂತಹ ಸಿಹಿ ತಿನಿಸುಗಳನ್ನ ಖಂಡಿತವಾಗ್ಲೂ ಹಂಚಿ. ನಿಮ್ಮ ಮನೆಯ ಸುತ್ತಮುತ್ತ ಬರುವಂಥ ಹೆಣ್ಣು ಮಕ್ಕಳಿಗೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ನಿಮ್ಮ ಮನೆಯಲ್ಲಿ ನೀವು ತಿನ್ನುವಂಥ ಒಂದು ಹಣ್ಣನ್ನು ದಾನವಾಗಿ ಕೊಡಿ, ಅಥವಾ ನೀವು ತಾಂಬೂಲ ರೂಪದಲ್ಲಿ ಹಾಕುವಂಥ ಎಲೆ ಅಡಿಕೆ ಇರ್ಬೋದು, ಅದನ್ನು ನೀವು ರಾಯರ ಹೆಸರೇಳಿ ನಾಳೆ ದಿನ ದಾನವಾಗಿ ಕೊಡಿ. ನೀವು ಒಂದು ತುತ್ತು ಅನ್ನನ ನೀವು ನಾಳೆ ದಿನ ಅಥವಾ ನಾಡಿದ್ದು ದಿನ ಆರಾಧನೆ ದಿನಗಳಲ್ಲಿ ನೀವು ರಾಯರ ಹೆಸರೇಳಿ ದಾನ ಮಾಡಿದ್ದೆ ಆದರೆ, ನೀವು ಒಂದು ತುತ್ತು ದಾನ ಕೊಟ್ಟಿದ್ದೆ ಆದರೆ ಭಗವಂತ ನಿಮಗೆ ಶ್ರೀ ಗುರು ರಾಘವೇಂದ್ರರು ನಿಮಗೆ ಹತ್ತು ತುತ್ತು ಅನ್ನನ ನಿಮಗೆ ಗೊತ್ತಿಲ್ಲದಂಗೆ ಕೊಡ್ತಾರೆ. ಯಾರ ಮೇಲೂ ದ್ವೇಷಕಾರಕ್ಕೆ ಹೋಗಬೇಡಿ. ನಿಮಗೆ ಯಾರೇ ಕೆಟ್ಟದನ್ನು ಬಯಸಿದ್ರು ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸಿ. ನಿಮ್ಮ ಜೊತೆ ಇದ್ದುಕೊಂಡು ನಿಮಗೆ ಕುತಂತ್ರ ಮಾಡ್ತಿದ್ರೆ ರಾಯರೇ ಅವರನ್ನು ಚೆನ್ನಾಗಿಟ್ಟಿರಿ ಅಂತ ಕೇಳ್ಕೊಳ್ಳಿ. ಯಾವಾಗಲೂ ನಿಮ್ಮ ಶತ್ರುಗಳು ನಿಮ್ಮ ಜೊತೆನೇ ಇರ್ತಾರೆ ಅನ್ನೋ ಸತ್ಯ ಮಾತ್ರ ನಿಮಗೆ ಗೊತ್ತಿರಬೇಕೇ ವಿನಃ ಶತ್ರುಗಳ ಜೊತೆ ಮಿತ್ರನಾಗಿ, ಮಿತ್ರನ ಜೊತೆ ಶತ್ರುವಾಗಿ ನೀವು ಹೇಗೆ ಇರಬೇಕೋ ಹಾಗೆ ಇರೋವಂಥದ್ದನ್ನ ಕಲ್ತ್ಕೊಂಡು ನೀವು ಯಾರಿಗೂ ಕೆಟ್ಟದ್ದನ್ನು ಬಯಸೋಕೆ ಹೋಗಬೇಡಿ. ಯಾಕಂದರೆ ನೀವು ಒಬ್ಬರಿಗೆ ಕೆಟ್ಟದ್ದನ್ನು ಬಯಸಿದ್ರೆ ಅದು ನಮಗೆ ತೀರ್ಮಂತ್ರ ಆಗುತ್ತೆ. ಅದಕ್ಕೋಸ್ಕರ ನಾವು ಹೇಳೋದೇನು ಅಂದರೆ, ರಾಯರನ್ನ ನಾವು ಪ್ರೀತಿಸಬೇಕು, ಆರಾಧಿಸಬೇಕು, ರಾಯರನ್ನ ನಾವು ಮೆಚ್ಚಿಸ್ಬೇಕು ಅಂದರೆ ರಾಯರ ಆದರ್ಶಗಳನ್ನ ನಾವು ಗೌರವಿಸಬೇಕಾಗುತ್ತೆ. ಅದಕ್ಕೋಸ್ಕರ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿ. ಯಾರಿಗೂ ಶಾಪ ಹಾಕೋಕೆ ಹೋಗ್ಬೇಡಿ, ಯಾರನ್ನು ನೋಡಿ ಹೊಟ್ಟೆ ಉರ್ಕೊಂಬೇಡಿ, ಯಾರನ್ನು ನೋಡಿ ನೀವು ಬೇಜಾರು ಪಟ್ಕೊಂಬೇಡಿ. ರಾಯರು ಯಾರಿಗೆ ಯಾವಾಗ ಏನು ಸಿಗಬೇಕು ಅಂತ ಅವರು ಬರೆದಿರ್ತಾರೋ ಅದು ಖಂಡಿತವಾಗ್ಲೂ ನಮಗೆ ಕಾಲಕ್ರಮೇಣ ನಮಗೇನು ದಕ್ಕಬೇಕು ಅಂತಿರುತ್ತೋ ಅದು ಖಂಡಿತವಾಗ್ಲೂ ಸಿಗುತ್ತೆ. ಅಪೇಕ್ಷೆಗಳು ಬೇಡ, ನಿರೀಕ್ಷೆಗಳು ಬೇಡ, ನಮಗೆ ಅವರ ಕಾರುಣ್ಯ ಮಾತ್ರ ಸಿಗಲಿ ಅಂತ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಆರಾಧನೆ ಪದ್ಧತಿಗಳಲ್ಲಿ ಖಂಡಿತವಾಗ್ಲೂ ನೀವು ಈ ಪಂಚಗವ್ಯ ದೀಪನ ಹಚ್ಚಿ ಇದರ ಉಪಯೋಗನ ಪಡ್ಕೊಳ್ಳಿ. ಮತ್ತು ಅದರಿಂದ ಇನ್ನೇನೇನು ಉಪಯೋಗನ ನೀವು ಪಡ್ಕೊಬೋದು ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.